ಇವತ್ತೊಂದು ಸೂಪರ್ ಹಿಟ್ ಆಗಿರುವಂತಹ ರೆಸಿಪಿಯನ್ನು ಹೇಳ್ಕೊಡ್ತಾ ಇದ್ದೇನೆ. ಇದೊಂದು ವಿಶೇಷವಾಗಿರುವಂತಹ ಗೋಧಿ ದೋಸೆ ರೆಸಿಪಿ. ಈ ಗೋಧಿ ದೋಸೆ ತಿನ್ನೋದಕ್ಕೆ ನಮಗೆ ಚಟ್ನಿ, ಪಲ್ಯ, ಸಾಗು ಏನು ಬೇಕಾಗಿರಲ್ಲ. ಎಷ್ಟು ರುಚಿ ಇರುತ್ತೆ ಅಂತಂದರೆ ಅಷ್ಟು ಸೂಪರ್ ಆಗಿರುತ್ತೆ. ವಿಡಿಯೋನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ.
ಹಲೋ, ನಮಸ್ಕಾರ ಎಲ್ರಿಗೂ. ಇವತ್ತು ಇನ್ನೊಂದು ನನ್ನ ತುಂಬ ಫೇವ್ರೆಟ್ ಬ್ರೇಕ್ಫಾಸ್ಟ್ ರೆಸಿಪಿಯ ವಿಡಿಯೋನ ಹಾಕ್ತಾ ಇದ್ದೇನೆ. ಈ ರೆಸಿಪಿನ ನಾನು ಲಾಸ್ಟ್ ಇಯರ್ ಶೇರ್ ಮಾಡಿದ್ದೆ, ತುಂಬ ಚೆನ್ನಾಗಿ ವೀವ್ ಆಗಿದ್ದಿದ್ದು, ತುಂಬ ಜನ ಟ್ರೈ ಮಾಡಿ ನನಗೆ ಒಳ್ಳೆ ಫೀಡ್ಬ್ಯಾಕ್ ಕೂಡ ಕೊಟ್ಟಿದ್ದೀರಾ. ಇವಾಗ ಮತ್ತೊಂದು ಸರಿ ನೋಡೋದವರಿಗೋಸ್ಕರ ಈ ವಿಡಿಯೋನ ಹಾಕ್ತಾ ಇದ್ದೇನೆ. ತುಂಬ ಸಿಂಪಲ್ ಆಗಿರುವಂತಹ ಒಂದು ದೋಸೆ ರೆಸಿಪಿ, ಗೋಧಿ ದೋಸೆ ರೆಸಿಪಿ. ಇದಕ್ಕೆ ನಾವು ಟೊಮೆಟೊ ಮತ್ತು ಮಸಾಲೆನ ಹಾಕಿಬಿಟ್ಟು ಮಾಡುವಂಥದ್ದು. ಆದ್ದರಿಂದ ಇದು ನಮಗೆ ತಿನ್ನೋದಕ್ಕೆ ಚಟ್ನಿ ಆಗಲಿ, ಪಲ್ಯ, ಸಾಗು ಏನು ಬೇಕಾಗಲ್ಲ. ಹಾಗೆಯೇ ಒಂದು ಸ್ವಲ್ಪ ತುಪ್ಪ ಸವರ್ಕೊಂಡು ತಿನ್ಬೋದು. ಖಂಡಿತವಾಗ್ಲೂ ಈ ರೆಸಿಪಿನ ಒಂದ್ಸರಿ ಮರೆಯದೆ ಟ್ರೈ ಮಾಡಿ ನನಗೆ ನಿಮ್ಮ ಫೀಡ್ಬ್ಯಾಕ್ನ ತಿಳಿಸಿ. ಫಸ್ಟ್ ಟೈಮ್ ನೀವು ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಕೂಡ ಎಲ್ಲ ವೀಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ.
3-4 ಜನರಿಗಾಗುವಷ್ಟು ದೋಸೆ ಮಾಡೋದಕ್ಕೆ ಒಂದು ದೊಡ್ಡ ಬೌಲಲ್ಲಿ ಒಂದು ಬೌಲಷ್ಟು ಗೋಧಿ ಹಿಟ್ಟು ಸಾಕು. ನಾನಿದು ಆ್ಯಕ್ಚುಲಾಗಿ ಅಂಗಡಿಯಿಂದ ತಂದಿರುವಂಥ ಗೋಧಿ ಹಿಟ್ಟನ್ನು ಉಪಯೋಗ ಮಾಡ್ತಾ ಇದ್ದೇನೆ. ಸ್ವಲ್ಪ ಸಾಫ್ಟ್ ಆಗಿದ್ದರೆ ಗೋಧಿ ಹಿಟ್ಟು ತುಂಬ ಚೆನ್ನಾಗಿ ಬರುತ್ತೆ. ಇದಕ್ಕಿಂತ ಮುಂಚೆ ಒಂದು ಮಸಾಲೆನ ನಾವು ರೆಡಿ ಮಾಡ್ಕೋಬೇಕು. ಆ ಮಸಾಲೆ ರೆಡಿ ಮಾಡೋದಕ್ಕೆ ಸ್ಟವ್ ಮೇಲೆ ಒಂದು ಬಾಣಲೆ ಇಟ್ಟು ಸ್ವಲ್ಪ ಕುಕ್ಕಿಂಗ್ ಆಯಿಲನ್ನು ಹಾಕ್ಕೊಳ್ಳಿ. ಅದನ್ನ ಬಿಸಿ ಮಾಡಿಕೊಂಡು ಎಣ್ಣೆ ಸ್ವಲ್ಪ ಕಾದ ನಂತರ 1 ಟೀ ಸ್ಪೂನಷ್ಟು ಸಾಸಿವೆ, 1 ಟೀ ಸ್ಪೂನಷ್ಟು ಜೀರಿಗೆನ ಹಾಕಿ ಜೀರಿಗೆ ಮತ್ತು ಸಾಸಿವೆ ಸಿಡಿಬೇಕು. ಜೀರಿಗೆ ಮತ್ತು ಸಾಸಿವೆ ಸಿಡಿದಾದ ನಂತರ ಈಗ ಒಂದು ಈರುಳ್ಳಿನ, ದೊಡ್ಡದಾಗಿರುವಂಥ ಒಂದು ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊತಾ ಇದ್ದೇನೆ. ಈರುಳ್ಳಿನ ತುಂಬ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿನ ಎಷ್ಟು ನೀಟಾಗಿ ನೀವು ಫ್ರೈ ಮಾಡ್ತೀರ ಅಷ್ಟು ಸೂಪರಾಗಿ ಈ ಮಸಾಲ ರೆಡಿ ಆಗುತ್ತೆ. ಈರುಳ್ಳಿ ಚೆನ್ನಾಗಿ ಫ್ರೈ ಆದ ನಂತರ ಒಂದು ಅರ್ಧ ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಳ್ಳಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ ನಂತರ ಅದನ್ನು ಕೂಡ ಅಷ್ಟೇ ನಾವು ಮೀಡಿಯಮ್ ಉರಿ ಇಟ್ಕೊಂಡು ಸ್ವಲ್ಪ ಹುರಿದ್ಕೋಬೇಕು. ಅದಾದ ನಂತರ ಒಂದು 3 ಟೊಮೆಟೊನ ಕಟ್ ಮಾಡಿಕೊಂಡು ಹಾಕ್ಕೊತಾ ಇದ್ದೇನೆ. ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಪುಡಿ, 1 ಟೀ ಸ್ಪೂನಷ್ಟು ಉಪ್ಪು, ಇಷ್ಟನ್ನು ಹಾಕ್ಕೊಂಡು ಟೊಮೆಟೊನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಟೊಮೆಟೊ ತುಂಬ ಸ್ಮೂತ್ ಆಗಬೇಕು, ಅಂದರೆ ಹೈ ಫ್ಲೇಮ್ ಇಟ್ಕೊಂಡು ನಾವಿದನ್ನ ತಿರುಗಿಸ್ತಾ ಇರ್ಬೋದು, ಕೈಯಾಡಿಸ್ತಾ ಇರ್ಬೋದು. ಸೊ ನೋಡಿ, ಹೈ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೇನೆ. ಸೂಪರಾಗಿ ರೆಡಿ ಆಗ್ತಾಯಿದೆ. ಟೊಮೆಟೊ ತುಂಬ ಸ್ಮೂತಾಗಿ ಬಂದ ನಂತರ ಇವಾಗ ಮಸಾಲೆ ಇಂಗ್ರೀಡಿಯೆಂಟ್ಸನ್ನು ಹಾಕಬೇಕು. 1 ಟೀ ಸ್ಪೂನಷ್ಟು ನಾನು ಖಾರ ಪುಡಿ, 1 ಟೀ ಸ್ಪೂನಷ್ಟು ಸಾಂಬಾರು ಪುಡಿ, 1/4 ಟೀ ಸ್ಪೂನಷ್ಟು ಗರಂ ಮಸಾಲ ಪುಡಿ, 1/4 ಟೀ ಸ್ಪೂನಷ್ಟು ಜೀರಿಗೆ ಪುಡಿ, 1/4 ಟೀ ಸ್ಪೂನಷ್ಟು ಕೊತ್ತಂಬರಿ ಪುಡಿ, ಇಷ್ಟನ್ನು ಹಾಕ್ಕೊಂಡು ಮತ್ತೆ ಇದನ್ನ ನೀಟಾಗಿ ಮಗಿಸ್ಕೊಳ್ಳಿ. ನೀವು ಮಸಾಲ ಪೌಡರ್ಗಳನ್ನು ಹೇಗೆ ಅಂತಂದರೆ ಟೊಮೆಟೊ ಜಾಸ್ತಿ ಆಗಿದ್ರೆ ಅಥವಾ ಜಾಸ್ತಿ ಜನರಿಗೆ ಮಾಡೋದಿದ್ದರೆ ನೀವು ಅದಕ್ಕೆ ಅನುಸಾರವಾಗಿ ಅಡ್ಜಸ್ಟ್ ಮಾಡ್ಕೋಬೇಕು.
ರುಚಿಗೆ ಒಂದು ಸ್ವಲ್ಪ ನಾನು ಶುಗರ್ ಹಾಕ್ಕೊತಾ ಇದ್ದೇನೆ. ಸಕ್ಕರೆ ಆಪ್ಷನಲ್, ಬಟ್ ನಾನು ಒಂದು ಸ್ವಲ್ಪ ಸ್ವೀಟ್ ಫ್ಲೇವರನ್ನು ಇಷ್ಟಪಡ್ತೇನೆ, ಆದ್ದರಿಂದ ಒಂಚೂರು ಸಕ್ಕರೆನ ಹಾಕ್ಕೊತಾ ಇದ್ದೇನೆ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಟೊಮೆಟೊ ಮಸಾಲ ಇದೆಯಲ್ವ, ಅಥವಾ ಟೊಮೆಟೊ ಗೊಜ್ಜು ಅಥವಾ ಏನು ಹೇಳಿ, ಈ ಥರ ಸ್ಮೂತಾಗಿ ರೆಡಿ ಆಗಬೇಕು. ಇಷ್ಟಾದ ನಂತರ ಇನ್ನೊಂದು ಸ್ವಲ್ಪ ನಾವು ತಣ್ಣಗಾಗಲಿಕ್ಕೆ ಬಿಟ್ಬಿಡೋಣ. ಅದಾದ ನಂತರ ಇದನ್ನು ಒಂದು ಮಿಕ್ಸಿಗೆ ಹಾಕಿಬಿಟ್ಟು ನಾವು ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ. ಯಾಕಂತಂದರೆ ಇದರದ್ದು ಪೇಸ್ಟ್ ಥರ ರೆಡಿ ಆಗಬೇಕು ನಮಗೆ ದೋಸೆ ಹಿಟ್ಟಿಗೆ ಹಾಕಿ ಮಿಕ್ಸ್ ಮಾಡಲಿಕ್ಕೆ. ಒಂದೆರಡು ರೌಂಡ್ ನೀವು ಮಿಕ್ಸ್ ಮಾಡ್ಕೊಂಡು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿಕೊಂಡ್ರೆ ಮುಗ್ದೋಯ್ತು. ನೋಡಿ, ಟೊಮೆಟೊ ಮಸಾಲದು ಪೇಸ್ಟ್ ರೆಡಿ ಆಗಿದೆ. ಇವಾಗ ನಾವು ದೋಸೆ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋಣ. ಒಂದು ಪಾತ್ರೆಗೆ ನಾನು ಗೋಧಿ ಹಿಟ್ಟನ್ನು ಹಾಕ್ಕೊತಾ ಇದ್ದೇನೆ. ಅದೇ ಪಾತ್ರೆಗೆ ರೆಡಿ ಮಾಡಿಟ್ಟಿರುವಂತಹ ಟೊಮೆಟೊ ಮಸಾಲ ಪೇಸ್ಟ್ ಇದೆಯಲ್ವ, ಅದನ್ನ ಹಾಕ್ಕೊಳ್ಳಿ. ಈ ಟೊಮೆಟೊ ಮಸಾಲ ಪೇಸ್ಟನ್ನು ನೀವು ಗೋಧಿ ಹಿಟ್ಟಿಗೆ ಹಾಕೋದ್ರಿಂದ ಮತ್ತೆ ಉಪ್ಪು ಹಾಕುವಂಥ ಅವಶ್ಯಕತೆ ಇಲ್ಲ. ಬೇಕಾದರೆ ಆಮೇಲೆ ನೀವು ಚೆಕ್ ಮಾಡಿಕೊಂಡು ಉಪ್ಪು ಕಮ್ಮಿ ಅಂತ ಅನಿಸಿದರೆ ಸ್ವಲ್ಪ ಸೇರಿಸ್ಕೋಬೋದು. ಈ ಮಸಾಲ ಪೇಸ್ಟನ್ನು ಹಾಕ್ಕೊಂಡಾದ ನಂತರ ಹಿಟ್ಟನ್ನು ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ. ಇದಾದ ನಂತರ ನಾವು ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಕಲಸ್ಕೋಬೇಕಾಗುತ್ತೆ. ಒಂದೇನು ಅಂತಂದರೆ ಫಸ್ಟಿಗೆ ಒಂದಷ್ಟು ನೀರನ್ನು ಹಾಕೋಬೇಡಿ, ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಕಲಿಸ್ತಾ ಬನ್ನಿ. ದೋಸೆ ಹಿಟ್ಟು ತುಂಬ ತೆಳ್ಳಗೆ ಬರಬಾರ್ದು, ತುಂಬ ದಪ್ಪನೂ ಇರಬಾರ್ದು. ಕರೆಕ್ಟಾಗಿ ನಮಗೆ ಹಂಚಿನ ಮೇಲೆ ಬಿಡಿಸೋದಕ್ಕೆ ನೀಟಾಗಿ ಬರಬೇಕು. ಆ ಹದಕ್ಕೆ ನಾವು ಇದನ್ನ ರೆಡಿ ಮಾಡ್ಕೋಬೇಕು. ಗೋಧಿ ಹಿಟ್ಟಾಗಿರೋದ್ರಿಂದ ಬೇಗ ಅಂಟಾಗುತ್ತೆ. ಅದರಿಂದ ನೀವೊಂದು ಈ ಹ್ಯಾಂಡ್ ಮಿಕ್ಸರ್ ಬರುತ್ತಲ್ಲ, ಅದರ ಸಹಾಯದಿಂದ ಇದನ್ನ ಚೆನ್ನಾಗಿ ಬೀಟ್ ಮಾಡ್ಕೊಳ್ಳಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆವಾಗ ಆ ಗಂಟು ಗಂಟಾಗೋದು ತಪ್ಪುತ್ತೆ. ಮತ್ತೊಂದು ಸರಿ ನೀರನ್ನು ಹಾಕ್ಕೊಂಡು ಕರೆಕ್ಟಾಗಿ ಮಿಕ್ಸ್ ಮಾಡಿ ನೋಡಿ, ಹಿಟ್ಟನ್ನು ರೆಡಿ ಮಾಡ್ಕೊಂಡಿದ್ದೇನೆ. ಇದು ಪರ್ಫೆಕ್ಟಾಗಿ ನಮಗೆ ಬೇಕಾಗಿರೋ ಹಿಟ್ಟಿನ ಹದ. ಒಂದು ವೇಳೆ ತುಂಬ ದಪ್ಪ ಆಯಿತು ಅಂತಂದರೆ ಸ್ವಲ್ಪ ನೀರನ್ನು ಹಾಕಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸ್ವಲ್ಪ ತೆಳ್ಳಗಾಯಿತು ಅಂತಂದರೆ ಮತ್ತೊಂದು ಸ್ವಲ್ಪ ಗೋಧಿ ಹಿಟ್ಟನ್ನು ಸೇರಿಸ್ಕೊಳ್ಳಿ. ಹಿಟ್ಟು ರೆಡಿಯಾಗಿದೆ. ಇವಾಗ ನಾವು ಒಂದು ತವನ ಕಾಯಿಸ್ಬಿಟ್ಟು ದೋಸೆನ ಹಾಕ್ಕೊಳ್ಳೋಣ. ಕಬ್ಬಿಣದ ಕಾವಲಿಯಲ್ಲಿ ಈ ದೋಸೆನ ಮಾಡಿದರೆ ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಎಣ್ಣೆ ಸವರ್ಕೊಂಡು ನೀಟಾಗಿ ದೋಸೆನ ಬಿಡಿಸ್ಕೋಬೇಕು. ನೋಡಿ ಹೀಗೆ. ಅದಾದ ನಂತರ ಸ್ವಲ್ಪ ನಾವು ತುಪ್ಪನೂ ಹಾಕೋಬೋದು ಮೇಲ್ಗಡೆಯಿಂದ, ಅಥವಾ ಆಯಿಲ್ ಬೇಕಾದರೂ ಹಾಕೋಬೋದು, ಜಾಸ್ತಿ ಏನು ಬೇಡ. ಮುಚ್ಚಿಟ್ಬಿಟ್ಟು ದೋಸೆನ ಕಾಯೋದಕ್ಕೆ ಬಿಡಿ. ಒಂದು ಸ್ವಲ್ಪ ಹೊತ್ತಾದ ನಂತರ ತೆಗೆದಿಟ್ಟು ನೋಡಿಕೊಂಡು ಅದನ್ನ ಮಗುಚಿ ಹಾಕಿ ಮತ್ತೊಂದು ರೌಂಡು ನಾವು ಕಾಯಿಸ್ಬೇಕಾಗುತ್ತೆ. ಉರಿನ ಮೀಡಿಯಮ್ ಇಟ್ಕೊಳ್ಳಿ. ಜಾಸ್ತಿ ಹೊತ್ತು ನಾವು ಬಿಟ್ವಿ ಒಂದೇ ಸೈಡ್ ಕಾಯಲಿಕ್ಕೆ ಅಂತಂದರೆ ಕರಟ್ಬೋದು. ಅದರಿಂದ ಕರೆಕ್ಟಾಗಿ ನೋಡಿಕೊಂಡು ದೋಸೆನ ಹಾಕ್ಕೊಳ್ಳಿ. ನೋಡಿ, ಸೂಪರ್ ಆಗಿರುವಂತಹ ಮಸಾಲ ಟೊಮೆಟೊ ಗೋಧಿ ದೋಸೆ ರೆಡಿಯಾಗಿದೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ.
ಆಲ್ರೆಡಿ ಇದಕ್ಕೆ ನಾವು ಮಸಾಲೆಗಳನ್ನು ಹಾಕಿರೋದ್ರಿಂದ ಇದನ್ನ ತಿನ್ನೋದಕ್ಕೆ ನಮಗೆ ಪಲ್ಯ ಚಟ್ನಿ ಏನೂ ಬೇಕಾಗಲ್ಲ. ಮಕ್ಕಳಿಗೆ ಹಾಗೇ ಮಾಡಿ ಕೊಡ್ಬೋದು, ಬಾಕ್ಸಿಗೆಲ್ಲ ಲಂಚ್ ಬಾಕ್ಸ್ಗೆಲ್ಲ ಮಾಡಿ ಕೊಡ್ಬೋದು. ತುಂಬ ರುಚಿಯಾಗಿರುತ್ತೆ. ಒಂದ್ಸರಿ ಮಾಡಿದರೆ ನೀವು ಮತ್ತೆ ಮಾಡ್ತೀರಾ. ಖಂಡಿತವಾಗ್ಲೂ ಈ ರೆಸಿಪಿನ ಟ್ರೈ ಮಾಡಿ ಮರೆಯದೆ ನನಗೆ ನಿಮ್ಮ ಫೀಡ್ಬ್ಯಾಕ್ ತಿಳಿಸಿ. Thanks ಎಲ್ರಿಗೂ.